ಹರೇ ಶ್ರೀನಿವಾಸ. ಶ್ರೀ ಮಹಿಪತಿದಾಸರ ಮೊಮ್ಮಕ್ಕಳು ಹಾಗೂ ಕಾಖಂಡಿಕೆಯ ಶ್ರೀ ಕೃಷ್ಣದಾಸರ ಮಕ್ಕಳಾಗಿರ್ತಕ್ಕಂಥ ಶ್ರೀ ಯತಿರಾಯರು ಶ್ರೀ ಕೃಷ್ಣ ಪರಮಾತ್ಮನ ಮೇಲೆ ರಚಿಸಿರುವಂಥ ಒಂದು ಪದ್ಯ. ಶ್ರೀ ಯತಿರಾಯರು ಅಪರೋಕ್ಷ ಜ್ಞಾನಿಗಳು, ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡಿರ್ತಕ್ಕಂಥ ಮಹಾನುಭಾವರು. ಅವರು ಸಾಕಷ್ಟು ಪದ ಪದ್ಯಗಳನ್ನು, ದೀರ್ಘಕೃತಿಗಳನ್ನು ರಚನೆಯನ್ನು ಮಾಡಿದ್ದಾರೆ. ಅಂಥ ಶ್ರೀ ಯತಿರಾಯರು ರಚಿಸಿರುವಂಥ, ಅವರು ಕೂಡ ಏನದ ಕೃಷ್ಣದಾಸರ ಹಾಗೇನೆ ತಮ್ಮ ತಂದೆಯ ಹೆಸರನ್ನು ಇಟ್ಟುಕೊಂಡೇ ಅಂಕಿತಗಳ ಮೂಲಕ ಪದ್ಯಗಳನ್ನು ರಚನೆಯನ್ನು ಮಾಡಿಕೊಂಡಾರ. ಗುರು ಕೃಷ್ಣ, ಕೃಷ್ಣಜ, ಹಿಂಗೆ ಕೃಷ್ಣದಾಸರ ಹೆಸರು ಇಟ್ಟುಕೊಂಡೇ ಅವ್ರ ಅಂಕಿತದಿಂದ ತ ಪದ್ಯಗಳನ್ನು ರಚನೆಯನ್ನು ಮಾಡ್ಯಾರ. ಅದೇ ರೀತಿಯಲ್ಲಿ ಗುರು ಕೃಷ್ಣ ಅಂತಿಕೊಂಡು ಅಂಕಿತದಿಂದ ಈ ಒಂದು ಕೃಷ್ಣ ಪರಮಾತ್ಮನ ತುಂಟಾಟವನ್ನು ಇಲ್ಲಿ ಪದ್ಯದೊಳಗೆ ವರ್ಣನೆಯನ್ನು ಮಾಡ್ತಾರೆ. Hingyakamma maduna ಹಗಲು ಇರುಳಗ ಕಾಡೂನ, Hingyakamma maduna ಹಗಲು ಇರುಳಗ ಕಾಡೂನ, Hingyakamma maduna ಹಗಲು ಇರುಳಗ ಕಾಡೂನ. ಇರುಳು ರಾತ್ರಿಯೊಳಗೆ ಬಂದ ಇರಿಸಿದ ಬೆಣ್ಣೆ ಮೊಸರು ತಿಂದ, ಇರುಳು ರಾತ್ರಿಯೊಳಗೆ ಬಂದ ಇರಿಸಿದ ಬೆಣ್ಣೆ ಮೊಸರು ತಿಂದ, ಸುರಿದು ಮೊಸರು ಹರಿವಿಯ ವೃಂದ ಸರಿದು ಹೋಗುವುದೇನು ಚಂದ. Hingyakamma maduna ಹಗಲು ಇರುಳಗ ಕಾಡೂನ, Hingyakamma maduna ಹಗಲು ಇರುಳಗ ಕಾಡೂನ. ತರುಣ ತರಣಿಯ ಬರವ ನೋಡಿ ಭರದಿಂದ ಕೊರಳಿಗ ಕೈಗೂಡಿ, ತರುಣ ತರುಣಿಯ ಬರವ ನೋಡಿ ಭರದಿಂದ ಕೊರಳಿಗ ಕೈಗೂಡಿ, ಹರುಷದಿ ಬಂದು ಚುಂಬನ ಮಾಡಿ, ಹರುಷದಿ ಬಂದು ಚುಂಬನ ಮಾಡಿ, ತ್ವರಿತದಿ ರಮಿಸುತ್ತ ಹೋದೋಡಿ. Hingyakamma maduna ಹಗಲು ಇರುಳಗ ಕಾಡೂನ, Hingyakamma maduna ಹಗಲು ಇರುಳಗ ಕಾಡೂನ. ಪುರದೊಳು ದಿಕ್ಕಿಲ್ಲೇ ನಮ್ಮ ಧರಿಗರಸಾದ ಬಾಲಕ ನಿಮ್ಮ, ಪುರದೊಳು ದಿಕ್ಕಿಲ್ಲೇ ನಮ್ಮ ಧರೆಗರಸಾದ ಬಾಲಕ ನಿಮ್ಮ, ಪರಬ್ರಹ್ಮನೆಂದು ಹೇಳರು ಸುಮ್ಮ, ಪರಬ್ರಹ್ಮನೆಂದು ಹೇಳರು ಸುಮ್ಮ, ಗುರುಕೃಷ್ಣ ಪ್ರಭುನಲ್ಲ ಗೋಪೆಮ್ಮ. Hingyakamma maduna ಹಗಲು ಇರುಳಗ ಕಾಡೂನ, Hingyakamma maduna ಹಗಲು ಇರುಳಗ ಕಾಡೂನ, Hingyakamma maduna ಹಗಲು ಇರುಳಗ ಕಾಡೂನ, Hingyakamma maduna ಹಗಲು ಇರುಳಗ ಕಾಡೂನ. ಹರೇ ಶ್ರೀನಿವಾಸ.